ನಮಸ್ಕಾರ, ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳು ಕಿತ್ತಾಟದ ನಡುವೆ ಆಡಳಿತ ಪಕ್ಷದಲ್ಲಿರುವ ಬಿಜೆಪಿಯ ಇಬ್ಬರು ಸದಸ್ಯರನ್ನ ಪ್ರಾದೇಶಿಕ ಆಯುಕ್ತರು ಅನರ್ಹಗೊಳಿಸಿದ ಹಿನ್ನೆಲೆಯಲ್ಲಿ ಬಿಜೆಪಿಯ ನಾಯಕರಿಗೆ ಈಗ ಶಾಕ್ ನೀಡಿದ್ದಾರೆ. ಹೌದು, ಬೆಳಗಾವಿಯ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ 23ರ ಜಯಂತ್ ಜಾಧವ್ ಹಾಗೂ ವಾರ್ಡ್ ನಂಬರ್ 43ರ ಮಂಗೇಶ್ ಪವಾರ್ ಅವರು ಪಾಲಿಕೆಯಲ್ಲಿ ಸದಸ್ಯರಿದ್ದರೂ ಅಕ್ರಮವಾಗಿ ತಿನಿಸುಕಟ್ಟೆಯಲ್ಲಿ ಅವರ ಕುಟುಂಬದವರಿಗೆ ಮಳಿಗೆಯನ್ನ ಪಡೆದುಕೊಂಡಿದ್ದಾರೆ ಅಂತ ಆರೋಪಿಸಿ ಕಳೆದ 9 ನವೆಂಬರ್ 2024ರಂದು ಸಾಮಾಜಿಕ ಕಾರ್ಯಕರ್ತ ಸುಜೀತ್ ಮುಳಗುಂದ್ ಪ್ರಾದೇಶಿಕ ಆಯುಕ್ತರಿಗೆ ಇವರ ಸದಸ್ಯತ್ವವನ್ನ ರದ್ದು ಮಾಡಬೇಕು ಅಂತ ದೂರನ್ನ ನೀಡಿದ್ರು. ಸಾಮಾಜಿಕ ಕಾರ್ಯಕರ್ತ ಸುಜೀತ್ ಮುಳಗುಂದ್ ಅವರು ನೀಡಿದ್ದ ದೂರನ್ನ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ಪ್ರಾದೇಶಿಕ ಆಯುಕ್ತ ಎಸ್.ಬಿ. ಶೆಟ್ಟೆಣ್ಣವರ್ ಅಕ್ರಮವಾಗಿ ಮಳಿಗೆ ಪಡೆದಿರುವುದು ಸಾಬೀತಾಗಿರುವುದರಿಂದ ಇಬ್ಬರೂ ಪಾಲಿಕೆಯ ಬಿಜೆಪಿ ಸದಸ್ಯರ ಸದಸ್ಯತ್ವ ರದ್ದುಗೊಳಿಸಿ ಆದೇಶ ಹೊರಡಿಸಿರುವುದು ಬಿಜೆಪಿಗೆ ನುಂಗಲಾರದ ತುಪ್ಪವಾಗಿ ಪರಿಣಮಿಸಿದೆ. ವಾರ್ಡ್ ನಂಬರ್ 23ರ ಜಯಂತ್ ಜಾಧವ್ ಹಾಗೂ ವಾರ್ಡ್ ನಂಬರ್ 43ರ ಮಂಗೇಶ್ ಪವಾರ್ ಅವರು ಪಾಲಿಕೆಯ ಸದಸ್ಯರಾಗುವ ಮುಂಚೆ ಅವರ ಕುಟುಂಬಸ್ಥರು ತಿನಿಸುಕಟ್ಟೆಯಲ್ಲಿ ಮಳಿಗೆಗಳನ್ನ ಪಡೆದುಕೊಂಡಿದ್ದಾರೆ ಎನ್ನುವ ವಾದವನ್ನ ಬಿಜೆಪಿಯ ಕೆಲವರು ಸಮರ್ಥನೆಯನ್ನ ಮಾಡಿಕೊಳ್ತಿದ್ದಾರೆ. ಪಾಲಿಕೆಯ ಸದಸ್ಯರಾದ ಬಳಿಕ ಅವುಗಳನ್ನ ಮರಳಿಸಬಹುದಿತ್ತು, ಇಲ್ಲಿಯವರೆಗೂ ಅವುಗಳನ್ನ ಹಸ್ತಾಂತರ ಮಾಡದೇ ಇರೋದಕ್ಕೆ ನಾನಾ ಅನುಮಾನಕ್ಕೆ ಇದು ಕಾರಣವಾಗಿದೆ. ಇನ್ನು ಜನಪ್ರತಿನಿಧಿಗಳಾದವರು ಅವರ ಕುಟುಂಬದವರು ಸರ್ಕಾರಿ ಸ್ವಾಮ್ಯದ ಯಾವುದೇ ಕಟ್ಟಡದಲ್ಲಿ ವ್ಯವಹಾರಿಕ ಮಳಿಗೆ ಪಡೆಯೋಕೆ ಬರೋದಿಲ್ಲ. ಆದರೆ ವಾರ್ಡ್ ನಂಬರ್ 23ರ ಜಯಂತ್ ಜಾಧವ್ ಹಾಗೂ ವಾರ್ಡ್ ನಂಬರ್ 43ರ ಮಂಗೇಶ್ ಪವಾರ್ ಅವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಆ ಮಳಿಗೆಯಲ್ಲಿ ವ್ಯಾಪಾರ ವಹಿವಾಟನ್ನ ನಡೆಸಿದ್ದೇ ಇವರ ಸದಸ್ಯತ್ವವನ್ನ ಕಳೆದುಕೊಳ್ಳುವಂತಾಗಿದೆ. ಒಟ್ಟಾರೆ ಪಾಲಿಕೆಯ ಚುನಾಯಿತ ಸದಸ್ಯರಾದ ಮೇಲೂ ವಾರ್ಡ್ ನಂಬರ್ 23ರ ಜಯಂತ್ ಜಾಧವ್ ಹಾಗೂ ವಾರ್ಡ್ ನಂಬರ್ 43ರ ಮಂಗೇಶ್ ಪವಾರ್ ಅವರು ತಿನಿಸುಕಟ್ಟಿಯಲ್ಲಿ ಪಡೆದುಕೊಂಡಿದ್ದ ಮಳಿಗೆಯನ್ನ ಮರಳಿ ನೀಡದ ಪರಿಣಾಮ ಇಬ್ಬರ ಸದಸ್ಯತ್ವ ರದ್ದಾಗಿರುವುದು ಬಿಜೆಪಿಗೆ ದೊಡ್ಡ ಮುಖಭಂಗ ಅನುಭವಿಸುವಂತಾಗಿದ್ದು ಮಾತ್ರ ಸುಳ್ಳಲ್ಲ. ಇನ್ನು ಅನರ್ಹ ಸದಸ್ಯರಿಗೆ ತಡೆಯಾಜ್ಞೆ ಕೊಡದಂತೆ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದಾರೆ ಸುಜೀತ್ ಮುಳಗುಂದ್. ವಾರ್ಡ್ ನಂಬರ್ 23ರ ಜಿಎನ್ ಜಾಧವ್ ಹಾಗೂ ವಾರ್ಡ್ ನಂಬರ್ 43ರ ಮಂಗೇಶ್ ಪವಾರ್ ಅವರಿಗೆ ನ್ಯಾಯಾಲಯದ ತಡೆಯಾಜ್ಞೆ ನೀಡದಂತೆ ಸಾಮಾಜಿಕ ಕಾರ್ಯಕರ್ತ ಸುಜೀತ್ ಮುಳಗುಂದ್ ಧಾರವಾಡದ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಕ್ರಮವಾಗಿ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿರುವ ಇಬ್ಬರು ಅನರ್ಹ ಸದಸ್ಯರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅಂತ ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ಇನ್ನು ಪಾಲಿಕೆಯ ಅಧಿಕಾರಿಗಳ ನಡುವೆ ಕೂಡ ತಿಕ್ಕಾಟ ನಡೆದಿರುವಂತದ್ದು. ಬೆಳಗಾವಿ ಎರಡನೇ ದೊಡ್ಡ ಮಹಾನಗರ ಪಾಲಿಕೆ ಅನ್ನೋ ಹೆಗ್ಗಳಿಕೆಗೆ ಪಡೆದಿದ್ರು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ನಡುವಿನ ತಿಕ್ಕಾಟದಿಂದ ನಗರದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಬೆಳಗಾವಿ ಪಾಲಿಕೆಯಲ್ಲಿ ಬಿಜೆಪಿ ಆಡಳಿತ ಇದೆ. ರಾಜ್ಯ ಸರ್ಕಾರ ಅಧಿಕಾರಿಗಳನ್ನ ನೇಮಿಸುವುದು ಮಾತ್ರ, ಆದರೆ ಕೆಲಸ ಕಾರ್ಯಗಳು ಪಾಲಿಕೆಯಲ್ಲಿ ಬಿಜೆಪಿ ಸದಸ್ಯರ ಅಣತಿಯ ಮೇರೆಗೆ ನಡೀತಾ ಇವೆ ಎನ್ನುವ ಆರೋಪ ಕೂಡ ಪಾಲಿಕೆಯ ಮೇಲಿದೆ.
ಈಗಾಗಲೇ ಕಾವುಕಟ್ಟ ಬಗ್ಗೆ ವಿಷಯ ಎಲ್ಲರಿಗೂ ತಿಳಿದದ್ದೇನೆ. ಕಾವುಕಟ್ಟದಲ್ಲಿ ಏನದನ್ನ ಒಂದು ಕ್ಯಾಬಿನೆಟ್ ನಲ್ಲಿ ದಲಿತ, ದೀನ ದಲಿತ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರುವಂತ ಬಡ ಹೆಣ್ಮಕ್ಳಿಗೆ ಕೊಡ್ಬೇಕಂತ ತಿಳ್ಕೊಂಡು ಅದನ್ನ ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡ್ಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಹೆಚ್ಚಾನೆಚ್ಚು ಬಿಜೆಪಿಯ ಏನೋ ಒಂದು ಸದಸ್ಯರಿದ್ದಾರೆ ಅಥವಾ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಕೊಡಲಾಗಿತ್ತು. ಅದರಲ್ಲಿ ಇಬ್ಬರು ಏನೋ ಈಗ ಕಾರ್ಪೊರೇಟರ್ಗಳಾಗಿದ್ದಾರೆ. ಅವರು ಜಯಂತ್ ಜಾಧವ್ ಹಾಗೂ ಮಂಗೇಶ್ ಪವಾರ್ ಇವರಿಬ್ಬರ ಹೆಸರಲ್ಲಿ ಅವರು ತಮ್ಮ ಶ್ರೀಮತಿಗಳ ಹೆಸರಲ್ಲಿ ಈ ಒಂದು ಪ್ರಾಪರ್ಟಿಯನ್ನ ಅಲ್ಲಿ ಖರೀದಿಸಿದ್ರು. ಆಮೇಲೆ ಇದೇನೊಂದು ಇದು ಆಗಿತ್ತು, ಆಕ್ಷನ್ ಆಗಿತ್ತು, ಅದು ಕೂಡ ಕಾನೂನು ಬಾಹಿರವಾಗಿ ಆಗಿತ್ತು. ಆದ್ರೂ ಕೂಡ ಇದರಲ್ಲಿ ನಾನು ಒಂದು ಏನು ಜಯಂತ್ ಜಾಧವ್ ಹಾಗೂ ಮಂಗೇಶ್ ಪವಾರ್ ಇವರಿಬ್ಬರು ಕೂಡ ತಮ್ಮ ಅಧಿಕಾರದ ದುರ್ಬಳಕೆ ಇದರಲ್ಲಿ ಮಾಡಿ ಇದನ್ನ ಅವರು ವಾಪಸ್ ಕೊಡ್ಬೇಕಾಗಿತ್ತು ಆಕ್ಚುಲಿ. ಯಾಕಂದ್ರೆ ಯಾವಾಗ ಮೊದಲೇ ತಗೊಂಡಿದ್ದೇವೆ ಅಂತ ಅವ್ರದ್ದು ಕಂಟೆನ್ಷನ್ ಇದ್ರೆ ಎಲೆಕ್ಷನ್ ಆದ ನಂತರ as per the act 1970 KMC act 1976 section 26(1)(k) ಮತ್ತು C ಪ್ರಕಾರ ಈ ಏನು ತಗೊಂಡು ಖರೀದಿ ಮಾಡಿದಂತಹ ಇವು ಇದಾವಲ್ಲ ಮಳಿಗಳನ್ನು ವಾಪಸ್ ಕೊಡ್ಬೇಕಾಗಿತ್ತು. ಆದ್ರೆ ಅದನ್ನ ಹಾಗೆ ಮಾಡದೆ ಅವರು ತಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಆಮೇಲೆ ಆಫೀಸ್ ಆಫ್ ಪ್ರಾಫಿಟ್ ಅಂತ ಹೇಳ್ತಾರೆ, ಕಾರ್ಪೊರೇಷನ್ ಇಂದ ಆನರರಿ ಏನು ತಗೊಂಡಿರ್ತಾರಲ್ಲ ಈಗೆಲ್ಲ ವೇಜಸ್ ಎಲ್ಲ ತಗೊಂಡಿರ್ತಾರೆ, ಅದ್ರ ಕೂಡ ತಪ್ಪುನೇ. ಹಾಗಾಗಿ ಇದನ್ನ ನೋಡಿಕೊಂಡು ತಿಳ್ಕೊಂಡು ನಾನು ಸರ್ಕಾರದ ಬೊಕ್ಕಸಕ್ಕೂ ಕೂಡ ಇದನ್ನ ಹಾನಿ ಮಾಡಿದ್ರು.
ಸರ್ಕಾರದ ಬೊಕ್ಕಸಕ್ಕೂ ಹಾನಿ ಮಾಡಿದೆ.
ಯಾಕಂದ್ರೆ ಇದನ್ನ ಯಾರ್ದು ಬಡ ಜನರದ ರೈಟ್ಸ್ ಇರುತ್ತೆ, ಆ ರೈಟ್ಸ್ ಅನ್ನ ಕಿತ್ಕೊಂಡಂತಹ ಇವರಿಬ್ಬರು ನಗರ ಸೇವಕರು. ಹಾಗಾಗಿ ಇದನ್ನ ನೋಡಲಾಗದೆ ನಾನು ಏನ್ ಮಾಡಿದೆ, ಒಂದು ಫಿರ್ಯಾದಿಯನ್ನ ಕಂಪ್ಲೇಂಟ್ ಅನ್ನ ಇವ್ರು ಕೊಟ್ಟೆ. ಮಾನ್ಯ ಪ್ರಾದೇಶಿಕ ಆಯುಕ್ತರ ಅಂಡರಲ್ಲಿ ಬರೋದ ಕಾರಣ ಅವ್ರಿಗೆ ಇದನ್ನ ಕೊಟ್ಟಿದ್ದೇನೆ. ಹಾಗಾಗಿ ಅಲ್ಲಿ ಮಾನ್ಯ ಪ್ರಾದೇಶಿಕ ಆಯುಕ್ತರು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇದನ್ನ ತನಿಖೆ ಮಾಡಿ ವರದಿ ಒಪ್ಪಿಸೋಕಿದ್ರು. ವರದಿಯಲ್ಲಿ ಕೂಡ ತಿಳಿದು ಬಂದು ಅದರಲ್ಲಿ ಇವರು ತಪ್ಪು ಮಾಡಿದ್ದಾರೆ, ಇವರು ಈ ಒಂದು ಆಕ್ಟ್ ಅನ್ನ ಉಲ್ಲಂಘಿಸಿ ಇದನ್ನೆಲ್ಲ ಖರೀದಿ ಮಾಡಿದ್ರೆ ವಾಪಸ್ ಕೊಡ್ಬೇಕು, ಅದನ್ನು ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಗೊತ್ತಾಯ್ತು. ಹಾಗೆ ಅದ್ರ ಮೇಲೆ ಮಾನ್ಯ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ನಮ್ಮ ನ್ಯಾಯವಾದಿಗಳಾದಂತಹ ನಿತಿನ್ ಬೋಲ್ಬಂದಿ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟಿನವರು ನ್ಯಾಯವಾದಿಗಳು ಹೌದು, ಅವರಲ್ಲಿ ವಾದ ಕೂಡ ಮಂಡಿಸಿದ್ರು. ವಾದ ಮಂಡಿಸಿದ ನಂತರ ಅಲ್ಲಿ ಅವರ ಪರ ಇರುವಂತಹ ವಕೀಲರು ಕೂಡ ಅದನ್ನ ಒಂದು ವಾದ ಮಂಡಿಸಿದ್ರು ಕೂಡ. ಇವತ್ತಿನ ದಿವಸ ಮಾನ್ಯ ಪ್ರಾದೇಶಿಕ ಆಯುಕ್ತರ ಕೋರ್ಟಿನಲ್ಲಿ ಇದು ಏನು ಜಯಂತ ಜಾಧವ್ ಹಾಗೂ ಮಂಗೇಶ್ವರ್ ಇಬ್ಬರು ಸದಸ್ಯರುಗಳು, ಮಹಾನಗರ ಪಾಲಿಕೆ ಸದಸ್ಯರುಗಳು ತಪ್ಪು ಮಾಡಿದ್ದಾರೆ ಅಂತ ಕಂಡು ಬಂದ ನಂತರ ಅವರಿಬ್ಬರನ್ನು ಕೂಡ ಅನರ್ಹಗೊಳಿಸಿದ್ದಾರೆ, ಸದಸ್ಯತ್ವದಿಂದ ಅನರ್ಹಗೊಳಿಸಿ ವಾರ್ಡ್ ನಂಬರ್ 23 ಹಾಗೂ ವಾರ್ಡ್ ನಂಬರ್ 42 ಕೂಡ ಖಾಲಿಯಾಗಿ ಇಟ್ಟಿದ್ದಾರೆ ಅಂತ ಹೇಳೋಕೆ ತಮಗೆಲ್ಲ ಇಚ್ಛೆ ಪಡ್ತಾ ಇದ್ದೀನಿ.
ಅಂದ್ರೆ ಇಬ್ಬರದು ಸದಸ್ಯತ್ವ ರದ್ದಾಗಿದೆ ಅಂತೀರಿ?
ಸದಸ್ಯತ್ವ ಇಬ್ಬರದ್ದು ಕೂಡ ರದ್ದಾಗಿದೆ.
ಈ ಪ್ರಕರಣದಲ್ಲಿ ಬೇರೆದವ್ರು ಯಾರು?
ಇದ್ದಾರೆ ಸರ್, ಬೇರೆ ಕಾರ್ಪೊರೇಟರ್?
ಇದರಲ್ಲಿ ಇನ್ನೂ ಕೆಲವು ಕಾರ್ಪೊರೇಟರ್ಗಳು ಇದ್ದಾರೆ. ಅವ್ರದ್ದು ಮುಂದಿನ ದಿನಗಳಲ್ಲಿ ಇದನ್ನು ರಿಸಲ್ಟ್ ಕಾಯ್ತಾ ಇದೆ. ರಿಸಲ್ಟ್ ಬಂದ ನಂತರ ಮುಂದಿನ ಕಾರ್ಯ ಇನ್ನೂ ಮಾಡ್ತಾ ಇದೀವಿ. ಮತ್ತೆ ಇಷ್ಟಕ್ಕೆ ಬಿಡಲ್ಲ. ಇದಿಬ್ರು ಸದಸ್ಯರು ರದ್ದು ಆದ್ರೂ ಕೂಡ ಇವ್ರೇನೋ ಆನರ್ ತಗೊಂಡಿರ್ತಾರೆ ಅಲ್ಲಿ ಕಾರ್ಪೊರೇಷನ್ ಇಂದ, ಅದನ್ನೆಲ್ಲ ವಾಪಸ್ ಗೌರ್ಮೆಂಟ್ ಜಮಾ ಮಾಡಿಸೋ ಹಾಗೆ ನಾನು ಅದನ್ನ ಮಾಡ್ತೀನಿ. ಮತ್ತೆ ಇದು ಪ್ರಾದೇಶಿಕ ಆಯುಕ್ತರಲ್ಲಿ ಏನು ಒಂದು ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೂಡ ಒಂದು ವರದಿ ಕೂಡ ಬಂದಿತ್ತು. ಇದೆಲ್ಲ ತಪ್ಪಾಗಿದೆ, ಇದರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಬಹುದು ಅಂತ ತಿಳ್ಕೊಂಡ ಅಲ್ಲಿ ಬಂದಾಗ ಇವತ್ತಿನ ದಿವಸ ಒಂದು ಇದು ಕೂಡ
ಅಂದ್ರೆ ಈಗ
ಆದೇಶ ಬಂದಿ ಹೊರಗೆ ಬಿದ್ದಿದೆ.
ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ ಅಂತೀರಿ?
ಇವತ್ತಿನ ದಿವಸ ನನ್ನ ಹೋರಾಟಕ್ಕೆ ನ್ಯಾಯ ಸಿಗುವುದಕ್ಕ ಅನ್ನೋದಕ್ಕಿಂತ ನಮ್ಮ ಬೆಳಗಾವಿ ಜನಕ್ಕೆ, ಬೆಳಗಾವಿ ಇರುವಂತಹ ನಿರ್ಗತಿಕ ಮಹಿಳಾ ಹಾಗೂ ನಿರ್ಗತಿಕ ಬಡ ಜನರಿಗೆ ಇದೆಲ್ಲ ನ್ಯಾಯ ಸಿಕ್ಕಿದೆ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಯಾಕೆ ಇಷ್ಟು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.